ಅಧಿಕಾರ ಅನುಭವಿಸಲಿಲ್ಲ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇನೆ, ಜಯಪ್ರಕಾಶ್ ಹೆಗ್ಡೆ ಹೇಳಿಕೆ. ರಾಷ್ಟ್ರೀಯ ಹೆದ್ದಾರಿ ತುಮಕೂರಿನಿಂದ ಶಿವಮೊಗ್ಗ, ಕಡೂರಿನಿಂದ ಚಿಕ್ಕಮಗಳೂರು ರಸ್ತೆ ಅಭಿವೃದ್ಧಿಗೆ ನನ್ನ ಅಧಿಕಾರದ ಅವಧಿಯಲ್ಲಿ ಕಾಮಗಾರಿಗೆ ಮಂಜೂರಾತಿ ಮಾಡಲಾಯಿತು ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಹೇಳಿದರು. ಅವರು ಎಂಸಿ ಹಳ್ಳಿಯ ಹೊಸ ಬಡಾವಣೆಯಲ್ಲಿರುವ ಚಂದ್ರೇಗೌಡ ಸ್ಮಾರಕ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣಕ್ಕೆ ಕನಿಷ್ಠ ಹನ್ನೆರಡು ರೈಲು ಸಂಚಾರಕ್ಕೆ ಹಿಂದೆ ಇದ್ದ ಸಂಸದರು ಯಾವುದೇ ಕೆಲಸ ಮಾಡಲಿಲ್ಲ. ನಾನು ಸಂಸದರಾಗಿದ್ದಾಗ ಕೇಂದ್ರ ಸರ್ಕಾರದಿಂದ ಅಡಿಕೆ ಬೆಲೆ ಹತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಬೆಲೆ ಏರಿಕೆ ಮಾಡಿಸಿ ಬೆಂಬಲ ಬೆಲೆಯನ್ನ ಕೊಡಿಸಿರುತ್ತೇನೆ. ನಾನು ಸಂಸದರಾದಾಗಿದ್ದರೂ ಅಧಿಕಾರ ಅನುಭವಿಸಲಿಲ್ಲ. ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಿದ್ದೇನೆ. ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳ ಪ್ರತಿ ಗ್ರಾಮ ಪಂಚಾಯಿತಿಗೂ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಮಾಡಿರುತ್ತೇನೆ. ನಮ್ಮ ಪಕ್ಷವು ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿರುತ್ತೇವೆ. ಮಹಾಲಕ್ಷ್ಮಿ ಯೋಜನೆ, ರೈತರ ಸಾಲ ಮನ್ನಾ ಯೋಜನೆ, ವಿದ್ಯಾರ್ಥಿಗಳ ಸಾಲ ಮನ್ನಾ ಯೋಜನೆ, ಪ್ರತಿ ಕುಟುಂಬಕ್ಕೂ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವಿಮಾ ಯೋಜನೆ ಎನ್ನುವ ಘೋಷಣೆ ಮಾಡಿರುತ್ತೇವೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಪಕ್ಷವನ್ನ ಬೆಂಬಲಿಸಿ ಮತ ನೀಡಿ ನನ್ನನ್ನ ಜಯಶೀಲರನ್ನಾಗಿ ಮಾಡಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಕೇಳಿಕೊಳ್ಳುತ್ತೇನೆ ಎಂದು ಮತಯಾಚನೆ ಮಾಡಿದರು. ಬೇರೆಯವರ ಸುಳ್ಳು ಸುಳ್ಳು ವದಂತಿಗಳಿಗೆ, ಅಪಪ್ರಚಾರಕ್ಕೆ ಕಿವಿಗೊಡಬೇಡಿ ಎಂದು ಹೇಳಿದರು. ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಮಾತನಾಡಿ, ಜನ್ಧನ್ ಯೋಜನೆಯಿಂದ ಜನರ ಖಾತೆಗೆ ಹಣ ಹಾಕುತ್ತೇನೆ ಎಂದು ಹೇಳಿದ ಮೋದಿಯವರು ಹಣ ಹಾಕದೆ ಜನರಿಗೆ ಮೋಸ ಮಾಡಿದ್ದಾರೆ. ಮೋದಿ ಸರ್ಕಾರ ಅದಾನಿ, ಅಂಬಾನಿ ಅವರನ್ನ ಉದ್ಧಾರ ಮಾಡಲು ಅವರ ಸಾಲ ಹನ್ನೊಂದು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ದಾರೆ. ಬಡವರ ಸಾಲ, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಬಿಜೆಪಿ ಸರ್ಕಾರ. ಏಳು ಪಾಯಿಂಟ್ ಐದು ಸಾವಿರ ಕೋಟಿ ಹಣ ಚುನಾವಣಾ ಬಾಂಡ್ ಭ್ರಷ್ಟಾಚಾರಕ್ಕೆ ಮಾಡಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಅಂಶುಮಂತ್ ಮಾತನಾಡಿದರು. ವೇದಿಕೆಯಲ್ಲಿ ಸಮಾಜ ಸೇವಕ ಎಚ್ಎಂ ಗೋಪಿಕೃಷ್ಣ, ಪಕ್ಷದ ತಾಲೂಕು ಅಧ್ಯಕ್ಷರಾದ ಎಚ್ಯು ಫಾರೂಕ್, ನಗರ ಅಧ್ಯಕ್ಷರಾದ ಪ್ರಕಾಶ್ ವರ್ಮಾ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಕಾರಣದಿಂದಾಗಿ ಶಾಲೆಗೆ ಸೀಟ್ ಇರ್ಬೋದು, ಹಾಸ್ಟೆಲ್ ಸೀಟ್ ಇರ್ಬೋದು, ಆಸ್ಪತ್ರೆ ಬೆಡ್ ಇರ್ಬೋದು, ಬೇರೆ ಬೇರೆ ಕಡೆ ಸರ್ಕಾರದ ಕಚೇರಿಯಲ್ಲಿ ಏನೋ ಕೆಲಸ ಇರ್ಬೋದು, ಅದಕ್ಕೆ ಫೋನ್ ಮಾಡ್ತಾರೆ ಅವರು. ಕೆಲವು ಸಲ ನಾನು ತರೀಕೆರೆ ನೋಡಿದ್ದೀನಿ, ತುಂಬ ಜನ ಕೂತ್ಕೊಂಡು ಒಂದೇ ಒಂದು ಕಾಲ್ ಮಾಡಿ ಹದಿನೈದು ಜನ ಮಾತಾಡ್ತಾರೆ. ಕೊನೆಯಲ್ಲಿ ಏನು ಮಾಡಿದ್ರಿ? ಇಲ್ಲ ಸರ್, ನಾವು ಚಾಲೆಂಜ್ ಮಾಡಿದ್ವಿ, ಬೇರೆಯವ್ರಿಗೆ ಫೋನ್ ಮಾಡಿ ಲೀಡರ್ಗೆ ಫೋನ್ ಮಾಡಿದ್ವಿ, ಅವ್ರು ಫೋನ್ ತೆಗಿಲಿಲ್ಲ. ನೋಡಿ, ಹೆಂಗೆ ಫೋನ್ ಮಾಡಿ ತೆಗಿತೀನಿ ಅಂತ ತೆಗಿತಾರೆ ಅಂತ ಹೇಳಿದಕ್ಕೆ ನಾನು ತೆಗೆದ್ರು ಅಂತ ಅದು ಖುಷಿಯಲ್ಲಿ ಬರ್ತಾರೆ.
ನಾವಿರೋದು ಜನ ಆಯ್ಕೆ ಮಾಡಿದ ಮೇಲೆ ಜನರ ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಕೆಲಸ ನಮ್ಮ ಕೈಲಿ ಮಾಡಿಸುವಂಥದ್ದು ಜನರ ಹಕ್ಕಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ಯಾವ ಸಂದರ್ಭದಲ್ಲಿ ಏನು ಸಂಕಷ್ಟಕ್ಕೀಡಾಗಿರ್ತಾರೆ ಗೊತ್ತಿಲ್ಲ. ನಾವು ಅತಿ ಶೀಘ್ರದಲ್ಲಿ ದೂರವಾಣಿ ಸಹ ನಾವು ಸಂಪರ್ಕವನ್ನ ಮಾಡಿದರೆ, ಅವರು ನಮ್ಮ ಸಂಪರ್ಕ ಆದಾಗ ಅವ್ರ ಸಮಸ್ಯೆ ಪರಿಹಾರ ಆಗ್ಬೋದು. ಅದು ತಡ ಆದರೆ ಆಗ್ಲಿಕ್ಕಿಲ್ಲ, ಸಮಸ್ಯೆ ಉಲ್ಬಣಗೊಳ್ಬೋದು, ಒಂದು ಅದನ್ನು ಪರಿಹಾರ ಮಾಡದಿದ್ದ ಪರಿಸ್ಥಿತಿಗೆ ಮುಟ್ಬೋದು. ಅದಕ್ಕೋಸ್ಕರ ನಾವು ಇಪ್ಪತ್ನಾಲ್ಕು ಗಂಟೆ ಆನೇ ಇರ್ತೇನೆ, ನಾನು ಸ್ವಿಚ್ ಆಫ್ ಮಾಡೋದೇ ಇಲ್ಲ ಫೋನ್. ಮೀಟಿಂಗ್ ನಲ್ಲಿ ರಿಸೀವ್ ಮಾಡಬೇಕು ನಾನು. ಅದಕ್ಕೋಸ್ಕರ ತಾವು ಹೇಳಿದ್ದಕ್ಕೆ ನಮಗೆ ಧನ್ಯವಾದ ಹೇಳ್ತೀನಿ ನಾನು. ಈ ಭಾಗದಲ್ಲಿ ಇನ್ನೊಂದು ವಿಜ್ಞಾನ ಇಂಡಸ್ಟ್ರೀಸ್ ಬಗ್ಗೆ ತಾವು ಹೇಳಿದ್ರು. ಆ ಕಾಲದಲ್ಲಿ ಅದನ್ನು ಮಾಡುವಾಗ ನನ್ನ ತಾಯಿ ಹೆಸರು ಶೇರ್ ಪರ್ಚೇಸ್ ಮಾಡಿದ್ರು. ಅದು ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಅಂದರೆ ಭಾರತ್ ಎರ್ತ್ ಮೂವರ್ಸ್ ಲಿಮಿಟೆಡ್ನವರು ಅದನ್ನು ಟೇಕ್ ಓವರ್ ಮಾಡಿದ್ರು. ಆ ಸಂ ಕಾರ್ಮಿಕರ ಸಮಸ್ಯೆ.